ಆ ಪ್ರೀತಿ ಅಭಿಮಾನಿಗಳೇ, ಅಭಿಮಾನಿಗಳೇ ದೇವರು ಅಂತ ನಾನು ಎಷ್ಟೋ ವರ್ಷಗಳಿಂದ ಕರೆದಿದ್ದೆ. ಆ ಅಭಿಮಾನಿಗಳಿಂದಲೇ ನಾವು ನಿಮ್ಮಿಂದ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಬಂದಿರ್ತೀವಿ. ಆ ಆದ್ರೂ ಸಮ ಆದರೂ ಸಹ ನಮ್ಮ ಅಭಿಮಾನಿಗಳಿಗೆ ಈ ರೀತಿ ಸಾವು ನೋವುಗಳು, ಆಘಾತಗಳು ಉಂಟಾದರೆ ನಾವು ಸಹಿಸೋಕ್ಕಾಗಲ್ಲ. ಆ ಕ್ರಿಕೆಟ್ ಅಭಿಮಾನ ಇರಬೇಕು. ಆ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯ ಆಗಲಿ, ಯಾವುದೇ ಒಂದು ತಾಲೂಕಾಗಲಿ, ಈ ಒಂದು ಈ ಸಾವು ನೋವುಗಳನ್ನ ನೋಡ್ತಿದ್ರೆ ಬಹಳ ದುಃಖ ಆಗುತ್ತೆ. ಇನ್ನು ಮುಂದಕ್ಕೆ ಇನ್ನು ಈ ಥರ ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಅಭಿಮಾನಿ ದೇವರುಗಳೇ, ಮತ್ತೊಮ್ಮೆ ನಿಮಗೆ ಶರಣು ಶರಣಾರ್ಥಿಗಳು.
ನಡೆ, ನಾನು ಹೇಳೋದಿಷ್ಟೇ, ಬೆಳಗ್ಗೆ ಆಯಿತು ಅಂದರೆ ಕ್ರಿಕೆಟು ಬ್ಯಾಟನ್ನ ಎತ್ಕೊಂಡು ಹೋಗಿ ಕ್ರಿಕೆಟ್ ಆಡೋ ಆಟಗಾರರೇ, ನನ್ನದೊಂದು ಮಾತನ್ನು ಕೇಳೆ. ಕ್ರಿಕೆಟ್ ಅಭಿಮಾನ ಇರಬೇಕಂದ್ರಲ್ಲ, ಆದರೂ ಸಹ ನಮ್ಮ ವಿಕೆಟ್ ಹೋಗೋ ರೀತಿ ಇರಬಾರ್ದು. ಅಭಿಮಾನ ಎಷ್ಟಿರಬೇಕು ಅಷ್ಟೇ ಸಾಕು. ಈ ಥರ ಅನಾಹುತ ಆದರೆ ನಿಮ್ಮ ತಂದೆ ತಾಯಿನ ನೋಡ್ಕೊಳ್ಳೋರು ಯಾರು? ಅವರ ದುಃಖವನ್ನು ಭರಿಸೋಂಥವ್ರು ಯಾರು? ಆ ಈ ರೀತಿ ಮುಂದೆ ಯಾವುದೇ ರೀತಿ ಅನಾಹುತ ಆಗಬಾರ್ದು ಅಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ. ಆ ಎಸ್, ನನಗೆ ಟೈಮ್ ಇಲ್ಲ, ನಾನು ಬರ್ತೀನಿ. ನಮಸ್ಕಾರ ಕಣ್ರಪ್ಪ, ಎಲ್ಲ ಕ್ರಿಕೆಟ್ ಅಭಿಮಾನಿಗಳಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕಣ್ರಪ್ಪ. ವಿಷಯ ಏನಪ್ಪ ಅಂದರೆ, ಮೊನ್ನೆ ಮೊನ್ನೆ ಆರ್ ಸಿ ಬಿ ಗೆಲ್ಲೋಕ್ಕಿಂತ ಮುಂಚೆ ಸಂತೋಷವಾಗಿದ್ದಂತಹ ಎಲ್ಲ ಆಟಗಾರರು ಕೂಡ ಗೆದ್ದ ಮೇಲೆ ಒಂಥರ ಎಲ್ಲರೂ ದುಃಖ ಪಟ್ಟಂಗಾಗ್ಬಿಟ್ಟಿದೆ ಕಣ್ರಪ್ಪ. ಈ ಹುಚ್ಚ ಅಭಿಮಾನ ಎಲ್ರಿಗೂ ಬೇಜಾರಾಗಿದೆ ಕಣ್ರಪ್ಪ. ಈ ಕಡೆ ಗೆದ್ದವ್ರು ಖುಷಿ ಆದರೆ ಮತ್ತೊಂದು ಕಡೆ ಬೇಜಾರು ಕಣ್ರಪ್ಪ. ತಮ್ಮ ತಮ್ಮ ಅಭಿಮಾನವನ್ನು ಈ ರೀತಿ ತೋರಿಸ್ಕೊಳ್ಳೋದು ಯಾರಿಗೂ ಇಷ್ಟ ಆಗಲ್ಲ ಕಣ್ರಪ್ಪ. ಬರ್ತೀನಿ ಕಣ್ ಶಿವ ಶಿವನೇ ಶಂಭುಲಿಂಗ.
ನಾನು ನಿಮ್ಮ ಹುಚ್ಚ ವೆಂಕ. ಲೋ ಕ್ರಿಕೆಟ್ ಹುಚ್ಚ ಅಭಿಮಾನಿಗಳ, ಮೊನ್ಮೊನ್ನೆ ನಡೆದ ಆರ್ ಸಿ ಬಿ ತಂಡ ಗೆದ್ದುಬಿಡ್ತು ಅಂತ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಲಕ್ಷಾನ್ಗಟ್ಲೆ ಜನ ಸೇರ್ಬಿಟ್ಟು ಒಬ್ರಿಗೊಬ್ರು ನೂಕು ನುಗ್ಲು ಆಗ್ಬಿಟ್ಟು ಲೋಡ್ಗಟ್ಲೆ ಚಪ್ಪಲಿ ಬಿದ್ದಿತ್ತು ಅಲ್ವಾ? ಒಬ್ರಿಗೊಬ್ರು ನೂಕು ನುಗ್ಲು ಅನ್ಕೊಂಡು ಸತ್ತಲ್ಲ. ಈ ಹುಚ್ಚಭಿಮಾನ ನಿಮಗೆ ಬೇಕಾ? ಆರ್ ಸಿ ಬಿ ಕ್ರಿಕೆಟ್ನವ್ರನ್ನ ನೀವು ಟಿ ವಿಲಿ ನೋಡಿಲ್ವಾ? ಮೊಬೈಲ್ ನೋಡಿಲ್ವಾ? ದೊಡ್ಡ ದೊಡ್ಡ ಎಲ್ ಇ ಡಿ ಪರದೆ ನೋಡಿಲ್ವಾ? ಸುಮ್ಮನೆ ಏನೋ ತಮಾಷೆಗೆ ಎಕಡ ಎಕಡ ಅಂತಿದ್ದೆ, ಆದರೆ ಅಲ್ಲಿ ನೋಡಿದ್ರೆ ಲೋಡ್ಗಟ್ಲೆ ಎಕಡೆಗಳು ಬಿದ್ದಿವೆ. ಅಭಿಮಾನ ಇರೋದು ನಮ್ಮ ಆರ್ ಸಿ ಬಿ ತಂಡಕ್ಕೆ ಖುಷಿ ಕೊಡೋ ರೀತಿ ಇರಬೇಕು. ಅವ್ರಿಗೆ ಸಿಕ್ಕೋ ಗೌರವನ ನೀವು ಕೊಡೋದು ಅಲ್ವಾ? ಎಷ್ಟೊಂದು ಜನ ಮನೇಲಿ ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ಕಾವೇರಿ, ವಾ, ಈ ಕಾವೇರಿ ನೀರು ಹೇಳೋಕ್ಕೆ ಸಮಯ ಅಲ್ಲ. ಎಲ್ಲರೂ ಕೂಡ ಸಂತಾಪ ಸೂಚಿಸೋ ಸಮಯ. ಯಾರು ಅನ್ಯತಾ ಭಾವಿಸಬೇಡಿ. ಆ ಎಲ್ಲರೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಮಸ್ಕಾರ.